ನಾ ಚೆಕ್ ಮಾಡ್ತೀನಿ ಕಣ್ಣೀಲಿ.
ಎದುರೇ ಮಾಡ್ತಿದ್ದಾನೆ,
ನೀ ಪೋಕ್ತ ಮರ್ದನ್ ಮಾಡೋ ಬೋರ್ಡ್ ಸಿಕ್ಕಿ
ಟಚ್ ಮಾಡಬೇಡ.
ಮಾಡು. ನಿಮ್ಮ ಅಕ್ಕಗ ಅವ ಇಲ್ಲ.
ಅವ ಅಂದ್ರಿಯಪ್ಪ,
ಅವು ಅವು
ಅವ ಅಂದ್ರೆ ಏನ್ರಿಯಪ್ಪ?
ಎಲ್ಲ ಕೇಳಿ ಇದನ್ನೇನು ಕೇಳಿದ್ರಿ?
ಏನಂದಿ? ಬಾಯ್ಲಿ ಗೊತ್ತಿಲ್ಲ ಮೇಡಮ್, ಅದ ಹೊರಗೆ ಬಿಡ. ಅಲ್ಲ, ಎಲ್ಲ ಕಿವಿ ಇದ್ನೇನ್
ಮಾಡು.
ಹಲ್ಲಿ ಹಲ್ಲಿ ಹಲ್ಲಿ
ಹೇಳ್ರಿಯಪ್ಪ.
ಅವು ಇದು ನಿಮ್ಮ ಅಕ್ಕಗ ಸಾಬ್ ಸಪಾಟ ಪಟ ಬೈಲು ಕ್ರಿಕೆಟ್ ಗ್ರೌಂಡ್ ಆವ ಎಣ್ಣೆ ಛಾಯಮಾಗ ಹಂಸ ಇಲ್ಲ.
ನಮ್ಮ ಮಕ್ಕಳಾಗ ಕ್ರಿಕೆಟ್ ಗ್ರೌಂಡ್ ಸಾಪ್ ಸಪಾಟ ಎಣ್ಣೆ ಚಾಯ ಮ್ಯಾಗ ಅವಸರ ಇಲ್ಲ.
ಟೂಲು ನಾಕ ಸಹಿತ ಸತ್ಯನ ಸಾಧ್ಯ.
ಅಂದ್ರ
ನಿಮ್ಮ ಅಕ್ಕಗ ಹೆಡ್ಲೈಟೇ ಇಲ್ಲ.
ಲೈಟ್ ಯಾಕಿಲ್ರಿ? ಕಣ್ಣು ಕಾಣಂಗಿಲ್ಲ ಏನ್ರಿ ಅಷ್ಟು? ಅಂದ್ರ ನೋಡ್ರಿ, ಅಲ್ಲಿ ಆರ್ದಾವ, ಅಲ್ಲಿ ಮೂರ್ದಾವ, ಇಲ್ಲಿ ನಾಲ್ಕದಾವ, ಅಷ್ಟು ಗೊತ್ತಾಗಂಗಿಲ್ಲ ಏನ್ರಿ ನಿಮಗ?
ಅಂದ್ರ ನಮ್ಮನ್ನ ಆಕಿ ಬುಡ್ಡು ಸುಳಿ ಮಕ್ಕಳು ಮಾಡ್ಯಾಳಕಿ.
ಅವಲ್ಲ ಅವಿ ಅವು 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 ಇದು ಅವು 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 ಸೊರಗ ಸಿದ್ದು.
ಓ ಚೂ
ಇನ್ನು ಮೇಲಿಂದ ನೀನೇ ನನ್ನ ಗುರು, ನಾನೇ ನಿನ್ನ ಶಿಷ್ಯ.
ಸುಮ್ಮ ಬಾಂದ್ರಿಗೆ ಬಚ್ಚಿ ನಿನಗೆ ಏನಂದಿ?
ನೀನೇ ಗುರು, ನಾನೇ ಶಿಷ್ಯ. ಇನ್ನು ಮೇಲೆ ನಾನೇ
ಇಟ್ಟು ದಿನ ಯಾವ ಇದ್ದ ಗುರು? ಸುಮ್ಮ ನಾಯಿ ಕುಣ್ಣಿಗಿತೆ ಕೇಳ.
ಅಲ್ಲಪ್ಪ, ನನ್ನ ಶಿಷ್ಯಾಗ ನಾ ಶಿಷ್ಯಾಗಪ್ಪ. ನಾನು
ಹ್ಞೂ, ನೀನು ಬಗ್ಗಿಸಿ ಬ ಡುಬ್ಬದಾಗ ಡಿ ಜೆ ಹಚ್ಚಿ ಡ್ಯಾನ್ಸ್ ಮಾಡ್ತಾನ. ಸುಮ್ಮ ನಾಯಿ ಕುಣ್ಣಿಗಿತೆ ಕೇಳ.
ಬಾಯ್ ಆಗತನ ಓಡಿ ಬಾನಿ.
ಹ್ಞೂ ಹ್ಞೂ ತಗೋತಿ.
ಆ ಬಾಗಿಲು ತೆಗ್ದೈತಿಲ್ ನೋಡು.
ಹ್ಞೂ
ಮಾಡು.
ಏನ್ರಿಯಪ್ಪ?
ಅವು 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 ನಿಮ್ಮ ಅಕ್ಕಗ ಅವು ಸೂರ್ಯ ಚಂದ್ರ ಇಲ್ಲ.
ಅವು ಅವು ಹೆಂಗ ಹುಚ್ಚರಿ? ಸೂರ್ಯ ಹಗಲೇ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ, ಅಷ್ಟು ಗೊತ್ತಿರಂಗಿಲ್ಲ ಏನ್ರಿ ನಿಮಗ?
ಅವಿ ನಮ್ಮ ನೀವು ಹೂಸುಳಿ ಮಕ್ಕಳು ಮಾಡಿ ಅಲ್ಲ, ಸಣ್ಣ ಸಣ್ಣ ಹುಡುಗರಿಗೆ ಗೊತ್ತೈತಿ, ಸೂರ್ಯ ಹಗಲತ್ ಬರ್ತಾನ, ಚಂದ್ರಮ ರಾತ್ರಿ ಬರ್ತಾನ ಅಂತ.
ಯಾಕ್ರಿಯಪ್ಪ?
ಅವು ಅಲ್ಲ ಅವಿ ಅವು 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 ಅವು. ನಿಮ್ಮ ಅಕ್ಕಗೆ ಜೋಡಿ ಲಿಂಗ ಇಲ್ಲ.
ಜೋಡ್ ಲಿಂಗ ಯಾಕಿಲ್ರಿ? ಗುಡ್ಯಾಗ ಹೋಗ್ರಿ, ಲಿಂಗಗಳು ಎಂತಿಂತಾವ್ ಕಾಯ್ತಿರ್ತಾವ.
ಅವು ಅಲ್ಲೇ ಅವು
ಮತ್ತೇನ್ರಿಯಪ್ಪ?
ಹ್ಞೂ ಅವೆಲ್ಲ ಹೇಳಿ ಗೊತ್ತಾತು ಹಾರ್ನತ್ತು.
ಲಾಸ್ಟ್ ಲಾಸ್ಟಿಗೆ ದಂಡಿದ ಹೆಂಗೆ ಕೇಳುದಿಲ್ಲ.
ದಂಡಿದ ದಂಡಿದು ಆಕಿ ಹಂತಕ್ಕೆ ಸಲಗೆ ಹೋಗಿ ಕೇಳ.
ಹ್ಮ್ ಕೈತಾಯಿ
ಎಲ್ಲಿ ಎದಕ್ಕೆ ಕೈತ ಈಗ ಕಾಲ್ ತಗೋ.
ಅವಿ ಅವಿ ಕೂಸಿನ ಯಾಕೆ ಹಿಂಗೆ ಹಿಡಿತಾರೆ ಹೇಳು?
ಹೇಳ್ರಿಯಪ್ಪ. ಹಾಲು ಕೊಡ್ಸಕ್ರಿಯಪ್ಪ.
ಮತ್ತೆ ನಿಮ್ಮ ಯಾಕೆ ಹೆಂಗ್ ಕುಡಿಸ್ತಾರ?
ಓ.
ಆರ್ಯಾ
ಇಲ್ಲೇನು ಕೊಟ್ಟಿಗೋರಿ ಮದುವೆ ನಡೆದೈತೆ, ಅದ್ದೂರ್ಯ ಅದ್ದೂರ್ಯ ಅಂತ.
ಮೊನ್ನೆ ಅಮಾಸೆ ಆತಲ್ರಿ, ದೇವ್ರಿಗೆ ಹೋಗಿದ್ರಿ, ಹುತ್ತಿಗೆ ನೈವೇದ್ಯ ಹಿಡ್ದಾಳ, ನಾಗಪ್ಪಗ ನೈವೇದ್ಯ ಹಿಡ್ದಿಲ್ಲ, ಅದಕ್ಕಾಗಿ ಅಮಾಸಿನ ಬರ್ತಾ ಹುಣಿ ದಿನ ಹೊಯ್ಕೊತ್ ಹೊಕ್ಕಾವ.
ಅಮಾವಾಸ್ಯೆ ದಿನ ಬರೋಣ ಬಾ.
ನೋಡಿ ಏ ಬಿಡ, ಮತ್ತ ಅವಾಗ ಈಕಿ ಕಂಡಿರ್ತಾನ್ರಿ ಒಂದ್ ತಿಂಗಳೇನ ಹೊಯ್ಕೊಳೆ.
ಹಾ ಮತ್ತೆ ನಾನು ಸಪ್ರ ಸಪ್ರ ನಾ ಹೊಯ್ಕೊಳ್ಳಿ ಎಕ್ಸ್ಚೇಂಜ್ ಮಾಡೋಣ ಆಫರ್.
ಅವಿ
ಏನ್ರಿಪ್ಪ?
ಇವು ಒಳಮುಚ್ಕ ಹೊರಮುಚ್ಕ ಅದಾವೇನು ವಿಚಿತ್ರಪ್ಪ.
ಇವನು ಇವ್ರಿಗೆ ಅವ್ರವ್ರ ಸಾಮಾನ್ ಮೇಲೆ ಅವ್ರಿಗೆ ಖಬರ್ ಇಲ್ಲ.
ಹ್ಮ್
ಇವನು ಹೊಕ್ಕಾವು ಬರ್ತಾವಂದ್ರೆ ಹಿಂಗೆ ಹಂಗೆ ಏನಿದೆ?
ರಾಮ ಡಿ ಎ ಪಿ ಏನು ಹತ್ತು ಹತ್ತು ಗೊಬ್ಬರ ಹಾಕ್ಯಾರ, ಹದಿನೆಂಟು ಇಪ್ಪತ್ತು ಬರ ಶಿವ
ಏನ್ ಏನ್ ಕಡೆಗೆ ಒಂದು ಕೆಲಸ ಮಾಡೋಣ, ಆಕಿಗೆ ಜಿ ಎ ಪೌಡರ್ ಹೊಡಿರು.
ಸಿಕ್ಸರ್ ನೋಡಿ ಹುಳ ಸಹಿತ ಹೋಗ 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 ಇರ್ತವ.
ಹುಳ ಬೇಡ
ಶಾಂತ ಬಾಯ್, ಶಾಂತ ಬಾಯ್
ನೀ ಶಾಂತಾಗ ಬಾಯಿ. ಆಕಿ ಮಗಿಲ್ಲ ನಮ್ಮ ಬೋಳಿ ಬೋಳಿ ಆಕಿ ನನಗಿಂತ ಹೈಟ್ ಅದಾಳ.
ಬೋಳು. ಎತ್ತೆತ್ತಿ ಆಡ್ಸಿರ್ಬೇಕು ನಿನ್ನ.
ಹ್ಞೂ ಆಡ್ಸ ಬಿಡು.
ಹ್ಞೂ
ಮತ್ತು ಆಕಿ ಇನ್ನೊಂದು ಆಕಿಗೆ ನಾವು ವಿಮಲ್ ತಿನ್ನೋದು ಗೊತ್ತಾಗ್ತ.
ಕಟ್ಟಿ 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 ಜ ಜ.
ಸಪಾ ಸಪಾ ಸಾಟ.
ಪಟಾ ಬೈಲ
ಏನ್ ಮಾಡಕತ್ತೀರಿ ನೀವು?
ಪಟಾ ಬೈಲ
ಹಾ
ಏನ್ ಮಾಡಕತ್ತೀರಿ ನೀವು?
ಮಕ್ಕಳ ಬಡಿ ಕಡಿ ಕಡಿ ಬಡಿ ಬಡ್ಯಾಕತ್ತೀವಿ.
ಒಬ್ಬೊಬ್ಬರ ಬಿಡ್ರಿ, ಇಬ್ರು ಕೂಡಿಸಿ ಬಿಡ್ತೀರೇನು? ಎದಕ್ ಬಿಡಕತ್ತೀರಿ?
ಮಕ್ಕಳ ಕೊಡ್ತೀವಿ, ಮಠಕ್ ಬಂದವ್ರ ಯಾರು?
ಮಕ್ಕಳ ಕೊಡ್ತಾ ಸುಳ್ ಸುಳ್ಳು ಮಂತ್ರ ಹಾಕ್ತಾರ, ಮಕ್ಕಳ ಕೊಡ್ತಾರ.
ಅದಕ್ ಬಿಡಕತ್ತೀರಿ ನೀವು?
ಹಾ
ಮೆಟ್ಟ ಹರಿದಾಗ ಅಂಜಿಲ್ಲ ಇನ್ನು.
ಹ್ಮ್
ಅಲ್ಲ ಏ ಎದಕ್ ಬಿಡಕತ್ತೀರಿ?
ಮತ್ತ ತಾಯ್ತಾ ತಾಯ್ತಾ ಕೊಡ್ತು, ಹಾ ಮಕ್ಕಳ ಕೊಡ್ತು ಸುಳ್ ಸುಳ್ಳು.
ಅದಕ್ ಬಿಡಕತ್ತೀರಿ?
ಹಾ
ಅಲ್ಲ, ನಿಮಗ ನಿಮಗ ಮಠಕ್ಕೆ ಬಾ ಅಂದ ಬೋಸಡಿ ಮಗ ಯಾರ?
ನಮಗ ಮಠಕ್ಕೆ ಬಾ ಅಂತ.
ಅವನ ಬಗ್ಗೆ ಪ್ರಭುಗಳೇ, ಏನಕ್ಕೆ ನೀವು ಅಂಡಿ ಅಂಜಿ ಹೆಂಡಿ ಹಾಕಿ ಹೋಗಿರೋದು?
ನಾನು ಯಾವ ಅಂಜಿ ಹೆಂಡಿನೂ ಹಾಕಿಲ್ಲ, ಏನೂ ಹಾಕಿಲ್ಲ.
ಹ ಹ
ಸುಮ್ಮನೆ ನನ್ನಂತ ಡೇಂಜರ್ ಮನುಷ್ಯ ಅವ್ರನ್ನ ನನ್ನ ದಾಡಿಲೇ ಕೊಲ್ಲುದು ನನಗೆ ಯಾಕೋ ಇಷ್ಟ ಆಗ್ಲಿಲ್ಲ.
ಹ ಹ ಹ ಹ
ಸುಮ್ಮ ವೇಟ್ ಜಾಸ್ತಿ ಆಗಿದ್ದಕ್ಕೆ ನಾನು ರನ್ನಿಂಗ್ ಮಾಡ್ತಾ.
ಹ ಅಂದ್ರೆ ಏನಪ್ಪ ನಟರಾಜ ಮಾಮ ಮೈಯಾದ ನಾನು ನನ್ನನ್ನು ಮೆಲ್ಲಗೆ ಉಪಯೋಗ
ಬೇರೆ ಬೇರೆ ಅಜ್ಜನ ಬೇರೆ ಐತಿ, ಮಕ್ಕಳ ಹಾಕೋತ ಅಜ್ಜ ಅಜ್ಜನ ಬೇರೆ ಐತಿ ಮಠ.
ಅದಕ್ಕೆ ಬಿಡಕತ್ತೀರಿ ನೀವು? ಕೈ ಬಿಡ್ರಿ. ಅಲ್ಲ, ತಾಯ್ತಕ್ಕೆ ಅಂದ್ರೆ ಮಕ್ಕಳಕ್ಕವ?
ಆಯ್ತಾ?
ಅಲ್ಲ, ತಾಯ್ತಕ್ಕೆ ಮಕ್ಕಳಾಗಂಗಿತ್ತಂದ್ರೆ ಇವರೆಲ್ಲ ಮದುವೆ ಹಾಕಿದ್ರು, ತಾಯ್ತ ಕಟ್ಕೋತಿದ್ರು, ಹಡಿತಿದ್ರು.
ಹ್ಮ್
ತಾಯ್ತಕ್ಕೆ ಮಕ್ಕಳ ಕಕ್ಕವನನ್ನು ಮಠಕ್ಕೆ ಬಂದಿರ್ತೀವ್ರು.
ಹಾ
ನೀವು ಸುಳ್ ಸುಳ್ಳು ಪ್ರಚಾರ ಮಾಡಿ.
ಮೊದಲ ಇದ್ರ ಸ್ವಾಮಿಗಳು ಕಿಮ್ಮತ್ ಕೊಡೋದು ಕಲೀರಿ ನೀವು.
ಹ್ಮ್
ಇದ್ರ ಸ್ವಾಮಿಗಳು ಇರ್ಸಲಾಗಿರ್ತಾರ ಅವ್ರು. ಇವ್ರು ಹಾ ಊರ್ ಊರ್ ಬಗ್ಗೆ ಚಿಂತೆ ಮಾಡೋ ಸಲಾಗಿರ್ತಾರ ಅವ್ರು.
ಹಾ ಹ್ಮ್
ಇದ್ರ ಸ್ವಾಮಿಗಳು ಕನ್ನಡ ಐ ಸ್ವಾಮಿ ಅಂತಂತೀರಿ, ನಮ್ಮತ್ತ ಕಳ ಸ್ವಾಮಿಗಳು ಮನಿ ಕರೆಸಿ ಕುಕ್ಕಿ ಮಾಡಿ ಅವ ಮನಿ ಕರೆಸಿ ಬಿಡಿತೀರಿ.
ನಮ್ದೇನಾಯ್ತು ನಮ್ದೇನ್
ನೀನು ನಡಿ, ಇಲ್ಲಿ ಇರಾಕ್ ಹೋಗಂಗಿಲ್ಲ, ಊರ್ ಬಿಟ್ಟು ಹೋಗ್ಬೇಕು ನೀವು.
ನಮ್ದು ತಪ್ಪ.
ಅಂದ್ರೆ ಏನ್ ಊರಿಗೆ ಹುಡ್ದಾರ್ ಕಟ್ರಿ ಏನ್ ನೀವು?
ಏ
ಏಯ್
ಇರಂಗಿಲ್ಲ ಇಲ್ಲಿ, ಇರ ಇರಂಗಿಲ್ಲ ಇಲ್ಲಿ.
ಅಕ್ಕ,
ಅಕ್ಕ
ಅಕ್ಕ
ಇವನ ಕರಿ ಬೋಸ್ಲಿಕ್ಕೆ ನಮ್ಮ ಮಾಮ.
ಏಯ್
ಹ್ಞೂ ಮಾಮ.
ನೋಡು, ಪ್ಲೇಟ್ ಹೆಂಗ್ ಚೇಂಜ್ ಮಾಡ್ತಾರ ನೋಡು, ಅದಕ್ಕ ಮಾಡ್ಕೊಂಡ್ ಸಾಯ್ತಲ್ಲ ಇವ.
ಅಕ್ಕ, ಯಪ್ಪ ಯಪ್ಪ ಅಕ್ಕ.
ಅಕ್ಕ ಬಿಡ್ತಿರಿಲ್ಲ ಊರ್ ನೀವು?
ಊರ್ ಬಿಡು ಊರ್ ಬಿಡು ಅಂದ್ರೆ ಹೆಂಗ್ ಬಿಡ್ತೇವೆ? ಬಸ್ ಸ್ಟ್ಯಾಂಡ್ ಹಾಕ್ರಿ.
ಏ ಎಲ್ಲಿ
ಏ ಯಾವ ಕೊಡದ ರಗಡ ಮಂದಿದಾರ ಅಂತಂಬ್ರ ಎಲ್ಲಾರು ಕೊಡ್ತಾರ ಅವ್ರ.
ಭಿಕ್ಷೆ ಬೇಡ್ಕೊಂಡು ಹೋಗ.
ನಿಮ್ಮ ನೋಡ್ರ ಕೊಡ್ತಾರ, ಕಡಿಕ್ ಕಡಿಕ್ ನಮ್ ನೋಡ್ರ ನಿಮ್ಗೆ ಕೊಟ್ಟಿರ್ತಾರ. ತಗೊಂಡ್ ಹೋಗ್ರಿ ಊರ್ ಬಿಟ್ಟು.
ನೋಡ್ರ ಕೈ ಕೊಡ್ತಾರ, ಓಡೋಕಾರ ಹಂಗೆ.
ಆಯ್ತಳ ತಪ್ಪ.
ಏಯ್ ಎಲ್ಲಿ ಮಾಮ?
ಏ ನಿಮ್ಮ ಎಸ್ಕೋರಿ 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 ಊರ್ ನಾವ್ ಬರ್ಬಾರ್ದು, ಇರಂಗಿಲ್ಲ ಇಲ್ಲಿ.
ಎಲ್ಲ ಖಾಲಿ ಆಗಿತ್ತಪ್ಪ ಮೊನ್ನೆ. ಹ್ಞೂ ಸುಮ್ಮನೆ ಆಯ್ತಳ, ತುಪ್ಪಾಗೈತಿ.
ಊರ್ ಬಿಡ್ಬೇಕ. ಸುಳ್ಳು ಸುಳ್ಳು ಪ್ರಚಾರ ಮಾಡ್ಕೊ ತಿರ್ಗಾಡಿದ್ರ ಕಡದಾಗುತ್ತೆ ಸಣ್ಣಂಗೆ.
ಹಾ
ಹ್ಞೂ ಒಂದ್ ಸೆಲ್ಫಿ ತಗೋತಾನ
ಏ ಏ ಆ ಶಿವ ಶಿವ ಆಗ ಬಡದ್ರಲ್ಲ, ಉಚ್ಚಿದ ಹೋಯ್ಕೊಡಿ, ಸ್ಮೆಲ್ ಬರಾಕ.
ಏನ್ ಮಾತಾಡ್ತೀವಿ ಏನ್ ಮಾತಾಡ್ತೀವಿ ಹೊಲಸು ಬಾಯಿಲೆ? ಮಮ್ಮಿ ಮಮ್ಮಿ ಮಮ್ಮಿ, ಇವತ್ತಿನಿಂದ ನೀನ ನಮ್ಮ ಅವ್ವ ಇದ್ದಂಗೆ ಇವ. ನೀನ ನಮ್ಮ ಅವ್ವ.
ಅವ್ವ
ಹ್ಞೂ
ಅವ್ವ
ನೋಡಲ್ಲಿ.
ಇವನ ಕರಿ ಬೋಸಡಿಕೆ ನಮ್ಮ ಪಪ್ಪ.
ಏ
ಹಾ ಬರೇ ಪಪ್ಪ, ಬೋಸಡಿಕೆ ಕ್ಯಾನ್ಸಲ್ ಬರೇ ಪಪ್ಪ.
ಹಾ ಪಾಪ ಪಪ್ಪ
ಹಾ ಪಪ್ಪ, ಯಾಕಂದ್ರೆ ಸಿ ಎಂ ನೀನು ನಮ್ಮ ಅವ್ವನ ಗತಿನದಿಯ.
ಇಟ್ಟು
ಹ್ಮ್
ಈಗ
ನಾ ಸಣ್ಣವಿದ್ದಾಗಿನಿಂದ ನಮ್ಮ ಅವ್ವನ ಹಾಲ ಕುಡ್ದಿಲ್ಲ.
ನೀವು ಯಾವಾಗ ಅವು ಒಂದಾಗ ನನಗೆ ಗೊತ್ತಾಗೈತೆ ನನಗ. ಬಾ, ನಿನಗೆ ಗಿಂಪುದಾಲ್ ಕುಡಿಸ್ತೀನಿ ಬಾ. ನಾನು ಬಾ, ಗಿಂಪುದಾಲ್ ಕುಡಿಕಿಲ್ಲ.
ಕುಡ್ಸು ಕುಡ್ಸು ಕುಡ್ಸು.
ಬಾ ಬಾ.
ಸುಮ್ಮನೆ ಬಾಟ್ಲಿ ಹಾಕೊಂಡ್ ತಂದು ಕೊಟ್ರೆ ಒಳ್ಳೆ ಐತಿದ್ ನಾನು.
ಓ ಹಿಂಗ ಪಾಪ ಪಾರ್ಕ್ ಮಾಡ್ಕೊಂಡ್ ಬಡ್ದ ಬಿಟ್ಟಿವ್ ನೀನು. ಹ್ಞೂ ಪಟ್ನ ನಡ್ರಿ. ಏನೇನು
ಆಯ್ತು.
ಹಸು ಆಗೈತಿ ಹೊಟ್ಟೆ.
ಅಲ್ಲೆಲ್ಲ ಹಣ್ಣು ಹಂಪಲ ಇಟ್ಟಿನಿ, ಬಂದ್ ತಿನ್ನಾಕತ್ತಿ. ಬಡ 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 ಹೇಳಿ ಬಾ ಅಲ್ಲಿ.
ಹ್ಞೂ
ಹಣ್ಣಪ್ಲ
ಏನೇನು
ಬಾಯ್ ಮಮ್ಮಿ. ಅರಿಶಿನ ಹೊತ್ತು ಚಂದನದ ಕರೆ ಕರೆನ ಬಿಡುದ್ರಲ್ಲಿ ಅವರು.
ಸುಳ್ಸುಕ ಬಡವ್ರು
ಏನೋ ಮತ್ತೇನ್ ಲೇ ಊರ್ ಬಿಡ್ಸಾಕತ್ತಾರ ಇನ್ನು?
ಪೆಟ್ಟ ಕಲ್ಪನೆ ಮಾಡಿ. ಹ್ಞೂ, ಹೆಂಗ್ ಮಾಡುದು ಎಲೆ ಶಿವ್ಯ, ನಾವು ಇನ್ನು ಇಂಥ ಹಲಕ ಕೆಲಸ ಮಾಡೋದು ಬ್ಯಾಡ್ಲಿ.
ಮತ್ತೆ ಹೆಂಗ್ ಮಾಡೋದಿನ್ನು? ಭಾಳ ದೂರ ಐತಿ ಬಸ್ ಚಾರ್ಜ.
ಸ್ವಾಮಿಗಳ ಒಂದು ಕಿಮ್ಮತ್ ಐತಿ, ಅದಕ್ಕೆ ಅವ್ರ ಅರ್ಬಿ ಹಾಕೊಂಡು ನಾವು ಇಂಥ ಎಲ್ಲ ಎಲ್ಲ ಬೇಡ. ನಾವಿನ್ ಹೆಂಗಿರ್ನಂದ್ರೆ ಒಟ್ಟ ನಾವು ಹೆಂಗಿರ್ನಂದ್ರೆ ಹೆಂಗಿರ್ನಂದ್ರೆ ತುಡುಗು ಸುಳ್ಳು ಮಕ್ಕಳು
ಹೆಂಗಿರುನು ಹೆಂಗಿರುನು ಬೇಡತೆ ಸಾಕಪ್ಪ, ನಿನ್ನ ಜೋಡಿ ಬೆನ್ನ ಹತ್ತಿದ್ ಸಾಕಾಗೈತಿ ನಮಗ.
ಹಾ ಬೇಡ, ನಾವು
ಅವ್ರು ಅವ್ರಿಗೆ ಕೇಳಿ ಗಪ್ಪ ಪ್ರೀತಿಯಿಂದ ಮಾತಾಡೋನು ಸ್ವಲ್ಪ. ನೋಡ್ರಿ ಅನ್ನಗೊಳೆ ಅನ್ನಗೊಳೆ ಪನ್ನಗೊಳೆ ಮೌಸಿಗೊಳೆ ಪೌಸಿಗೊಳೆ ಕೂಸುಗೊಳೆ ಕುನಿಗೊಳೆ ಹಿಂಗೆ ಯಾಕೋ ಯಾಕೋ ಬ್ಯಾಡ ಸರ್ ಹಾಕ ನೀ ಹೋಗ್ತ ನೋಡ್ರಿ.
ಹಿಂದ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅವ್ನ
ಅವ್ರಂತೂ ಕರೆ ಕರೆ ಬಡದ ಬಸ್ಸಾದ ಕೊಡ್ಲಾರ್ದ ಹೋದ್ರು. ನೀವ ಯಾರೇ ತಿಳಿದು ಹತ್ತು ಇಪ್ಪತ್ತು ಐವತ್ತು ನೂರು ಎರಡ್ನೂರು ಐದ್ನೂರು ಕೊಟ್ರು ಒಲ್ಲೆ ಅಂದ್ರೆ ಅವ್ರ ಗತೆ ಬಡದ್ರ ಕೊಟ್ಟವ್ರಿ.
ದಯವಿಟ್ಟು ದೂರ ಕೂತೀವಿ, ಹಂಗೆ ಬಚಾರ ಕೊಡುದು ಇವರಿಗೆ ತಂದು ಚಿಲ್ಲರ್ ಐತಿ, ಕಣ್ಣಿಗೆ ಒಯ್ಯಾಕ ಹೋಗ್ಬೇಡ್ರಿ. ಸ್ವಲ್ಪ ಹಿಂದೆ ಸ್ಕ್ಯಾನರ್ ಐತಿ, ಸ್ಕ್ಯಾನ್ ಮಾಡಿ.
ಆ ಜಾಗದಾಗ ಜಿಗಟ ಹತ್ತಲಿಲ್ಲ, ತೆಗೆದು ಹೋದ್ನಿ.
ಏ ಹಿಂಗತ್ತನ ಆಯ್ತು.
ಹ್ಮ್
ಭಕ್ತರು ಶಾನೆ ಅದಾರ, ಬಸ್ಸಾರ್ದು ಕೊಡ್ತಾರೆ ಇಸ್ಕೋ. ನಾ ಒಂದು ಹಾಡ ಹಾಡ್ತೀನಿ, ನಾ ಇಲ್ಲಿ ನಿಂತು ಹಾಡ್ತೀನಿ, ಅಡ್ಡಾಡಿ
ನೀ ಎಲ್ಲಿ ತಾಡ್ತಿ? ನಾ ರೊಕ್ಕ ಅಡ್ಡಾಡಿ ಇಲ್ಲಿ ತಳಗ ಇಲ್ಲಿ ಇಸ್ಕೊಳ.
ಹೋಗಿರ ಭಕ್ತರು. ಒಳಿತು ಮಾಡು ಮನಸ, ನಿನಗಿರುವುದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ. ಎಲ್ಲ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ಬೇಟೆ ಎಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ಬೇಟೆ ಎಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ ನಾಳೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಒಳಿತು ಮಾಡು ಮನಸ, ನೀನಿರುವುದು ಮೂರು ದಿವಸ, ಒಳಿತು ಮಾಡು ಮನುಸ, ನೀನಿರುವುದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ತನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ತನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೋಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೋಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ಪ್ರೀತಿಯ ಅಮೃತವ ಒಮ್ಮೆ ಸವಿದು ನೋಡ, ದ್ವೇಷವೆಂಬ ವಿಷವ ಸವಿಯ ಬ್ಯಾಡ ಮೋಡ. ಇದೇ ಸ್ವರ್ಗ ಕೀಳ ಮನುಜನಾಗಿ ಬಾಳ, ಒಳಿತು ಮಾಡು ಮನುಷ, ನೀನಿರುವುದು ಮೂರು ದಿವಸ. ಒಳಿತು ಮಾಡು ಮನುಷ, ನೀನಿರುವುದು ಮೂರು ದಿವಸ. ಅದಿಲ್ಲ ಬಸ್ಸಾದ ಸಾಕು ಸಿದ್ಧ.
ಹಾ, ಏನ್ ಮಾಡೋನು?
ನಾಳೆ ಬೆಳಿಗ್ಗೆ ನೀವು ಒಂದು ಕೆಲಸ ಮಾಡ್ಲಿ, ಈ ಓಣಿಲಿ ಹೋಗು, ಯಾವ ದೊಡ್ಡ ದೊಡ್ಡ ಮನಿ ಅದಾವ ನೋಡ್ಕೊಂಬಂದ್ ನನಗೆ ಹೇಳಿ.
ಯಾಕೋಪ ಯಾಕೆ?
ಹಾ ಹ್ಞೂ ನೋಡ, ತುಡು ಮಾಡಕಂತ ಮತ್ತೆ ಒದಸ್ಬೇಕಂತ ಮಾಡ್ಯಾರ ಅವ್ರು.
ಏ ಎಲ್ಲಿದ್ ಬಿಡು, ಬ್ಯಾಡಪ್ಪ, ಯಾ ತುಡುಗ್ ಬೇಡ, ಕಳ್ತನ ಬೇಡ, ಸುಳ್ಳು ಹೇಳುದು ಬೇಡ, ಏನು ಬೇಡ.
ಹಾ, ಅಂದ್ರೆ ಈಗ ದೊಡ್ಡ ದೊಡ್ಡ ಮನಿಗೆ ಹೋದೆ ಅಂತ ತಿಳ್ಕೊ, ಅವ್ರ ಮನ್ಯಾಗ ಮಾಡಕ್ ಕೆಲಸ ಇರ್ತಾವ.
ನಾವಿನ್ನೇನು ಹ್ಮ್
ಅದ ಸಣ್ಣ ಸಣ್ಣ ಮನಿ ಬಡ್ರ ಮನಿಗೆ ಹೋದೆ ಅಂದ್ರೆ ಅವ್ರಿಗೆ ಮಾಡಕ್ ಕೆಲಸ ಇರಂಗಿಲ್ಲ. ಇನ್ ನಾವು ಒಳ್ಳೆಯವರಾಗಿ ದುಡ್ಕೊಂತೀನಿ, ಹೌದಲ್ಲ?
ಇರಂಗಿಲ್ಲ. ಮಾಡೋಣ. ಹ್ಞೂ,
ಹಾ, ಇಂದಿನಿಂದ ದೋಸ್ತಿಗೆ ದೋಸ್ತಿ ಅವ ನೀ ಮತ್ತೆ ಎಲ್ಲದ್ರಾಗ ಬರಬೇಡ, ನೀವು ಬರೀ ದೋಸ್ತಿಗೆ ದೋಸ್ತಿ ಅಷ್ಟ.
ಎಲ್ಲಾದ್ರಾಗೂ ಫಿಫ್ಟಿ. ಹಾ, ಆತನ ಆತ ನಡೇ.
ಹಾ, ನಡಿ ನಡಿ.